ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ನಿಮಗೆ ಸುಮಾರು ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಸುಮಾರು ಜನ ನನಗೆ ಸರ್ ಬೈಯಪ್ಪನಹಳ್ಳಿ ಮಾಡಿ ಮತ್ತು ಗಾಣಕಳ್ಳಿದು ವಿಡಿಯೋ ಮಾಡಿ ಅಂತ, ಶೆಟ್ಟಿಹಳ್ಳಿದು, ಇದೇ ಥರ ಸುಮಾರು ದೇವಗೆರೆ ಆಗಿರ್ಬೋದು, ದೇವಗೆರೆ ರೀಸೆಂಟಾಗಿ ಯಾವಾಗ ಕೊಡ್ತಾರೆ ಅಂತ ನಮಗೆ ಮಾಹಿತಿ ಕೊಡಿ ಅಂತ ಸುಮಾರು ಕಮೆಂಟ್ ಕೂಡ ಬರ್ತಾಯಿದ್ದಾವೆ. ಸುಮಾರು ಎಲ್ಲರಿಗೂ ಸಹ ನಾನು ಕಮೆಂಟು ಅತಿ ಹೆಚ್ಚು ಕೊಡ್ತಾಯಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಹಾಗೆ ಒಂದು ಸ್ವಲ್ಪ ಲೈವ್ ತಗೊಂಡಿದ್ದೀನಿ. ಮತ್ತು ಇನ್ನೊಂದು ಕಮೆಂಟು ಮೇನು ಒಂದು ಸ್ವಲ್ಪ ಯಾರೋ ಒಬ್ಬರು ಒಂದು ಕಮೆಂಟಲ್ಲಿ ಹಾಕಿದ್ದಾರೆ ಫ್ರೆಂಡ್, ಅವರು ಹೆಸರು ಒಂದು ಯೂಟ್ಯೂಬ್ ಚಾನಲ್ ಅಂತ ನಾನು ಹೇಳಲ್ಲ ಅವರ ಹೆಸರು, ಬಟ್ ಯೂಟ್ಯೂಬ್ ಚಾನಲಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಫ್ರೀ ಮನೆ ಕೊಡ್ತಾರಂತೆ, ಒಂದು ಒಂದು ಲಕ್ಷ ಕಟ್ಟಿದ್ರೆ ಈ ವಸತಿ ಯೋಜನೆ ಅಡಿಯಲ್ಲಿ ನಿಮಗೆ ಫ್ರೀ ಮನೆ ಕೊಡ್ತಾರಂತೆ, ಇದು ಸರಿನಾ ಸರ್ ಅಂತ ಇಲ್ಲಿ ಕೇಳಿದರು. ಅಂದರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಮಗೆ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಫ್ರೀಯಾಗಿ ಮನೆ ಕೊಡ್ತಾರಂತ ಇಲ್ಲಿ ನನಗೆ ಕೇಳಿದರು. ನಾನು ಹೇಳೋದಿಷ್ಟೇ, ನಿಮಗೆ ಇದಾಗಲೇ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಅವರು ಕಮೆಂಟಲ್ಲಿ ಕೇಳೋದ್ರಿಂದ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಏನು ಇದಿದೆಯೋ ಅದರಲ್ಲಿ ಇದು ಸ್ಕೀಮ್ ಇಲ್ಲ. ಅಂದರೆ ಏನು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ, ಬಟ್ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಇದು ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಉಚಿತವಾಗಿ ಮನೆ ಕೊಡೋದು ಇಲ್ಲಿ ಈ ಸ್ಕೀಮ್ ಇಲ್ಲ. ಇದು ಅದು ಬೇರೆ ಸ್ಕೀಮ್ ಆಗಿರುತ್ತೆ. ಅದು ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಏನು ಬಡವರಿಗೆ ಅವ್ರಿಗೆ ಮಾತ್ರ ಇದು ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರದಿಂದ ಮೂರುವರೆ ಮತ್ತು ರಾಜ್ಯ ಸರ್ಕಾರದಿಂದ ಮೂರುವರೆ ಲಕ್ಷ, ಮೂರು ಲಕ್ಷ ಕೊಟ್ಟು ಆರೂವರೆ ಲಕ್ಷ ಟೋಟಲ್ಲು. ಇನ್ನು ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಅವ್ರಿಗೆ ನೇರವಾಗಿ ಮನೆ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇದ್ರ ಬಗ್ಗೆ ನಾನು ಸುಮಾರು ಅದು ಫಂಕ್ಷನ್ ಉದ್ಘಾಟನೆ ಮಾಡುವಾಗಲೂ ಸಹ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡೋದಾದರೆ ವಿಡಿಯೋ ನೋಡ್ಬೋದು. ಸುಮಾರು ಕಡೆ ಅದು ವಿಡಿಯೋಗಳು ಇದ್ದಾವೆ ನಮ್ಮ ಚಾನಲಲ್ಲಿ. ಮತ್ತೊಮ್ಮೆ ಅದು ಪ್ರಸಾರ ಮಾಡ್ತೀನಿ. ಅದು ಡೀಟೇಲ್ಸು ನಿಮಗೆ ಕೊಟ್ಟಿಲ್ಲ, ಉಚಿತ ಮನೆಯದು ನಿಮಗೆ ಡೀಟೇಲ್ಸ್ ಕೊಟ್ಟಿಲ್ಲ, ಸುಮ್ಮನೆ ಮ್ಯೂಸಿಕ್ ಹಾಕಿ ಮನೆ ತೋರಿಸಿದೆ. ಬಟ್ ಅದು ಸಂಪೂರ್ಣವಾಗಿ ನಾನು ಅದರ ವಿವರ ಕೊಡ್ತೀನಿ. ನಾನು ಈಗ ಹೇಳೋದಿಷ್ಟೇ, ಇದು ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಉಚಿತವಾಗಿ ಮನೆ ಇದು ಸಿಗಲ್ಲ. ನೇರವಾಗಿ ಇದು ಅಮೌಂಟು ಪೇ ಮಾಡಲೇಬೇಕಾಗುತ್ತೆ. ಹನ್ನೊಂದು ಚಿಲ್ಲರೆ ಇದು ಜನರಲ್ಲರಿಗೆ ಸಬ್ಸಿಡಿಯಲ್ಲಿ ಹೊರತುಪಡಿಸಿ ಎಂಟು ಲಕ್ಷ ಜನರಲ್ರಿಗೆ, ಹಾಗೆ ಏಳು ಎಪ್ಪತ್ತು ಎಸ್ ಸಿ ಎಸ್ ಟಿಗೆ ಕಟ್ಟಲೇಬೇಕಾಗುತ್ತೆ. ಬಟ್ ನೀವೇನು ಅಮೌಂಟ್ ಕಟ್ಟಿದರೆ ಅದು ಮೈನಸ್ ಆಗುತ್ತೆ ಅಂತ ತಿಳಿಸ್ಬೋದು. ಸದ್ಯದಲ್ಲೇ ಇಷ್ಟು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಉಚಿತ ಮನೆಯಲ್ಲಿ ಸಿಕ್ಕಲ್ಲ, ಸರ್ಕಾರದವರು ಏನೋ ಹಳಬ್ರಿಗೆ ಕಮ್ಮಿ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದೆ, ಅದು ಇನ್ನು ಸ್ವಲ್ಪ ದಿನದಲ್ಲಿ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಇಷ್ಟು ನಾನು ಹೇಳೋಕ್ಕೆ ಇವತ್ತು ಬಂದಿದ್ದೀನಿ, ಅಷ್ಟೇ, ಇನ್ನೇನಿಲ್ಲ. ಫ್ರೆಂಡ್, ಸುಮಾರು ಕಮೆಂಟ್ಗಳಲ್ಲಿ ಆದಷ್ಟು ದೇವಗಿರಿ ಆಗಿರ್ಬೋದು, ಬೈಯಪ್ಪನಹಳ್ಳಿ ಆಗಿರೋ ಯಾರೋ ಬೈಯಪ್ಪನಹಳ್ಳಿ ಅವರ ಹೆಸರು ಮರ್ತಿದ್ದೀನಿ, ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ಸರ್ ನಾವು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀವಿ, ನೀವು ದಯವಿಟ್ಟು ವೀಡಿಯೋ ಮಾಡ್ತಾಯಿಲ್ಲ ಬೈಯಪ್ಪನಹಳ್ಳಿದು ಅಂತ. ಖಂಡಿತವಾಗಿ ಅವ್ರಿಗೆ ನಾನು ವೀಡಿಯೋ ಮಾಡ್ತೀನಿ ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ನಾನು ಎಲ್ಲೇ ವೀಡಿಯೋ ಇದ್ದರೂ ನಿಮಗೆ ಖಂಡಿತವಾಗಿ ನಿಮಗೆ ವಿಷಯ ತಿಳಿಸ್ತೀನಿ. ಬಟ್ ಇನ್ನೂ ಸುಮಾರು ಜನ ಕಮೆಂಟಲ್ಲೂ ನಾನಾ ಥರ ಕೇಳ್ತಾ ಇದ್ದಾರೆ, ಬುಕ್ಕಿಂಗು ನಮಗೆ ಈ ಆಗ್ಬೋದಾ ಬುಕ್ಕಿಂಗು ಅಂತ. ಸದ್ಯದಲ್ಲಿ ಎಲೆಕ್ಷನ್ನು ಏನು ಫಲಿತಾಂಶ ಹೊರಬರುವರೆನ ಯಾವುದೇ ಥರ ಇಲ್ಲಿ ವೆಬ್ಸೈಟ್ ಓಪನ್ ಆಗೋಲ್ಲ. ಮತ್ತೊಮ್ಮೆ ನಿಮ್ಗೆ ತಿಳಿಸ್ತೀನಿ, ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಇದನ್ನ ತಿಳಿಸ್ಕೊಂಬರ್ತೀನಿ. ವೆಯ್ಟ್ ಮಾಡಿ, ಜೂನಲ್ಲಿ ಏನು ಎಲೆಕ್ಷನ್ ರಿಪೋರ್ಟ್ ಬರುತ್ತೋ ನಂತರ ಅದಾದ ನಂತರ ವೆಬ್ಸೈಟ್ ಓಪನ್ ಆಗುತ್ತೆ. ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಇದ್ರ ಬಗ್ಗೆ ಅಂತಲೇ ನಾನು ತಿಳಿಸ್ತೀನಿ. ನಾನು ಯಾವುದೋ ಒಂದು ನೇರವಾಗಿ ಬಂದರೆ ನಿಮಗೆ ಕಮೆಂಟ್ ಲೈವ್ ತಾಂತೀನಿ ಅಂತ ವಿಷಯ ತಿಳಿಸಲ್ಲ ಸ್ವಲ್ಪ, ಹಾಗಾಗಿ ನಾನು ವಿಷಯ ನೇರವಾಗಿ ನಾನು ತಿಳಿಸಲ್ಲ ಅಂತಲೇ ನಾನು ಹೇಳ್ತೀನಿ. ಅಂದರೆ ನೀವು ಲೈವ್ ತಳುವಾಗ ನಾನು ನೇರವಾಗಿ ಇಂಥ ದಿನ ಬರ್ತೀನಿ, ಇಷ್ಟು ಗಂಟೆ ಟೈಮ್ ಬರ್ತೀನಿ ಅಂತ ನಾನು ಲೈವ್ ತಳುವಾಗ ಖಂಡಿತವಾಗಿ ತಿಳಿಸಲ್ಲ. ಯಾಕೆಂದರೆ ಕಮೆಂಟ್ ಹಾಕೋರು ಸುಮಾರು ಜನ ಕಮೆಂಟ್ ಹಾಕ್ತಾರೆ ಹಾಕ್ತೀರ, ಬಟ್ ಅದು ನಾನು ಲೈವು ಸುಮಾರು ಜನ ತಾಂಡಾಗ ವಿಷಯ ತಿಳಿಸಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ನೆಕ್ಸ್ಟು ಏನಾದ್ರು ಲೈವ್ ತಂಡಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಟ್ಟು ಲೈವ್ ತಗೊತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಏನೇ ಒಂದು ಬಿ ಎಚ್ ಕೆ ಫ್ಲಾಟ್ ಇದ್ದರೂ ನೀವು ಕ್ವಶನ್ ಕೇಳ್ಬೋದು, ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಸದ್ಯದಲ್ಲಿ ಎಲೆಕ್ಷನ್ ಮುಗಿಯ ನಂತರನೇ ಇದು ಅತಿ ಹೆಚ್ಚು ಮಾಹಿತಿ ಬರುತ್ತೆ ಅಂತ ನಿಮ್ಗೆ ತಿಳಿಸ್ತೀನಿ. ನಮಸ್ಕಾರ, ನಮಸ್ಕಾರ.